ನೀವ್ ಯಾರು ಸರ್? ಆಕೆ ಸ್ವತಂತ್ರ ಬಿಟ್ಬಿಡಿ, ನೀವ್ ಯಾಕೆ ಅವ್ರಿಗೆ ಇದು ಮಾಡ್ಬೇಕು?
ಅಲ್ಲ, ನಾವು ಅಲ್ಲ ನಾವು ಮಾಡ್ತಾ ಇಲ್ಲ,
ನಾ ಹೇಳ್ತಾ ಇರೋದು.
ಎಸ್ ಮುಸಾಕ್ ಅವರೇ, ಮೊಹಮ್ಮದ್ ಕುಂಜಿ ಅವರು, ಈ ಇಶ್ಯೂಗೆ ಅಂದ್ರೆ ನೀವು ಹೇಳ್ತಾ ಇರೋದು ಹೆಣ್ಮಕ್ಳ ಮೇಲೆ ಯಾಕೆ ನೀವು ಫೋರ್ಸ್ ಮಾಡ್ತೀರಿ ಬುರ್ಕ ಹಾಕಿ ಅಂತ, ಅದು ಅವರ ಸ್ವಾತಂತ್ರ್ಯ, ಅವರು ಅವರ ಚೆಲುವನ್ನು ಹೊರಗಡೆ ತೋರಿಸಬೇಕು ಅಂತ ಆದ್ರೆ ಅವ್ರಿಗೆ ಬಿಟ್ಬಿಡಿ, ನೀವು ಯಾಕೆ ಅದನ್ನು ಫೋರ್ಸ್ ಮಾಡ್ತೀರಿ ಧರ್ಮದ ಹೆಸರಲ್ಲಿ ಅಂತ ಹೇಳಿ ಜಗದೀಶ್ ಅವರು ಪ್ರಶ್ನಿಸ್ತಾ ಇದ್ದಾರೆ.
ಅಲ್ಲಲ್ಲ ಮಾಡ್ತಾ ಇಲ್ಲ ಅಂತ.
ಬುರ್ಕಾದ ಬಗ್ಗೆ ತವಕ್ಕುಲ್ ಕರ್ಮಾನ್ ಅಂತ ಒಬ್ಬರು ನೊಬೆಲ್ ಪ್ರೈಸ್ ಸಿಕ್ಕಿದ ಮಹಿಳೆ ಇದ್ದಾರೆ. ಅವರು ಬುರ್ಕ ಹಾಕಿ ನೊಬೆಲ್ ಪ್ರೈಸ್ ಪಡೀತಾರೆ ಫ್ರಾನ್ಸಿನಿಂದ. ಆ ಮಹಿಳೆಗೆ ಬುರ್ಕಾದ ಬಗ್ಗೆ ಪ್ರಶ್ನಿಸ್ತಾರೆ ಜರ್ನಲಿಸ್ಟ್ಗಳು, ಅಲ್ಲ ನೀವು ಯಾಕೆ ಈ ನೀವು ಈಗ ಕೇಳಿದ ಹಾಗೆ ಯಾಕೆ ಈ ಬುರ್ಕ ಹಾಕಿಕೊಂಡಿದ್ದೀರಾ ಅಂತ. ಅವರೊಂದು ಉತ್ತರ ಕೊಟ್ಟರು, ಪೇಪರ್ಗಳೆಲ್ಲ ಬಂದಿತ್ತು. ಅವರು ಹೇಳಿದ್ರು, ಒಂದು ಕಾಲ ಇತ್ತು, ಅನಾಗರಿಕ ಕಾಲ. ಅನಾಗ ಅನಾಗರಿಕ ಕಾಲದಲ್ಲಿ ಮನುಷ್ಯ ಬಟ್ಟೆ ಹಾಕ್ತಾ ಇರಲಿಲ್ಲ, ಮೈ ಮುಚ್ಚುತ್ತಾ ಇರಲಿಲ್ಲ, ಏನೇನೋ ಮಾಡಿ ಅರ್ಧಂಬರ್ಧ ಬಟ್ಟೆ ಮುಚ್ಚುತ್ತಿದ್ದ ಒಂದು ಕಾಲ ಅನಾಗರಿಕ ಕಾಲ ಅಂತ ನಾವು ಹೇಳ್ತೇವೆ. ಮನುಷ್ಯ ಬೆಳೆದಂತೆ ಏನು ಮಾಡಿದ, ಬಟ್ಟೆ ಧರಿಸಲಿಕ್ಕೆ ಆರಂಭ ಮಾಡಿದ. ಬಟ್ಟೆ ಧರಿಸುವುದು ನಾಗರಿಕತೆಯ ಲಕ್ಷಣ ಆಯಿತು. ನಾನು ಧರಿಸಿರುವ ಈ ಬಟ್ಟೆ ಇದು ಪರಿಪೂರ್ಣ ನಾಗರಿಕತೆ ಅಂತ ತವಕ್ಕುಲ್ ಕರ್ಮಾನ್ ಅಭಿಪ್ರಾಯ. ಅಂದ್ರೆ ಬಟ್ಟೆ ಧರಿಸುವುದು ನಾಗರಿಕತೆ, ಬಟ್ಟೆ ಬಿಚ್ಚುವುದಲ್ಲ ನಾಗರಿಕತೆ. ಈಗ ಬುರ್ಕಾದ ಮೂಲಕ ಏನು ಮಾಡಲಾಗಿದೆ ಅಂದರೆ, ಬುರ್ಕಾ ಅಂದ್ರೆ ನಿಮ್ಮ ಶರೀರವನ್ನು ಮುಚ್ಚುವ ಒಂದು ಡ್ರೆಸ್ ಅದು. ನೋಡಿ, ಪುರುಷರು ತಮ್ಮ ಇಡೀ ಶರೀರವನ್ನು ಮುಚ್ಚಿಕೊಳ್ಳುವುದು ನಾಗರಿಕತೆ ಆದರೆ ಮಹಿಳೆಯರು ಮುಚ್ಚುವುದು ಯಾಕೆ ಅನಾಗರಿಕತೆ ಆಗ್ತದೆ? ನಾವೊಂದು ಅರ್ಧಂಬರ್ಧ ಬನಿಯನ್ನು ಚಡ್ಡಿ ಹಾಕಿಕೊಂಡು ಡಿ ಸಿ ಆಫೀಸಿಗೆ ಹೋಗಲ್ಲ, ಪ್ರಿನ್ಸಿಪಾಲ್ಗೆ ಮೀಟ್ ಆಗ್ಲಿಕ್ಕೆ ಹೋಗಲ್ಲ, ಎಲ್ಲೂ ಹೋಗಲ್ಲ. ನಾವು ನಾವು ಎಲ್ಲಿಗೆ ಹೋಗೋದಾದ್ರೂ ಬಹಳ ನೀಟಾಗಿ ಬಹಳ ಡ್ರೆಸ್ ಆಗಿ ಇಲ್ಲಿ ಬಟ್ ಇಲ್ಲಿಗೆ ಎರಡೆರಡು ಬಟನ್ ಹಾಕ್ತೇವೆ, ಸ್ವಲ್ಪ ಗ್ಯಾಪ್, ಇಲ್ಲಿಗೆ ಎರಡು ಬಟನ್ ಇಡ್ತಾರೆ, ಅಂದ್ರೆ ಸ್ವಲ್ಪ ಗ್ಯಾಪ್ ಕಾಣಬಾರ್ದು ಅಂತ. ಅಷ್ಟು ಮುಚ್ಚಿಕೊಂಡು ಅಷ್ಟು ನೀಟಾಗಿ ಕಂಪ್ಲೀಟ್ ಬಟ್ಟೆ ಧರಿಸಿದವರನ್ನು ನಾಗರಿಕರು ಅಂತ ಗುರುತಿಸುವುದು. ಅದೇ ಬಟ್ಟೆ ಮಿಚ್ಚಿದ ಮಹಿಳೆಯರನ್ನು ಮಹಿಳೆ ಬಟ್ಟೆ ಬಿಚ್ಚುವಾಗ ನಾಗರಿಕತೆ ಅಂತ ಗುರುತಿಸುವುದು, ಅದು ಆಕ್ಚುಲಿ ನಿಜವಾಗಿ ಒಂದು ಪುರುಷ ಪ್ರಧಾನ ವ್ಯವಸ್ಥೆ. ಅದು ಮಹಿಳೆಯರು ಬುರ್ಕ ಧರಿಸಬಾರದು ಅಂತ ಭಾವಿಸುವುದು ಮಹಿಳೆಯರಲ್ಲ, ಪುರುಷರು. ಅದರಿಂದ ನಿಜವಾಗಿ ಬುಟ್ಟ ಈ ಬುರ್ಕ ಹಾಕಬೇಕು ಎಂಬುದಲ್ಲ ಶೋಷಣೆ, ಹಾಕಬಾರ್ದು ಎಂಬುದು ಶೋಷಣೆ. ಪುರುಷರ ಆಸಕ್ತಿ ಅದು. ಮಹಿಳೆಯರಿಗೆ ಫೋರ್ಸ್ ಇಲ್ಲ. ಮಹಿಳೆಯರು ನೋಡಿ ಅವರು ಸಂತೋಷದಿಂದ ಇಷ್ಟದಿಂದ ಬುರ್ಕ ಹಾಕ್ತಾ ಇದ್ದಾರೆ. ಅದರಿಂದ ಬುರ್ಕ ಎಂಬುದು ನಿಜವಾಗಿ ಒಂದು ಶೋಷಣೆಯ ಅಥವಾ ಪುರುಷಾಧಿಪತ್ಯದ ಒಂದು ವ್ಯವಸ್ಥೆ ಖಂಡಿತ ಅಲ್ಲ. ಅದು ಮಹಿಳೆಯರಿಗೆ ರಕ್ಷಣೆಯನ್ನು ಕೊಡುವ, ಅವಳ ಸ್ವಾಭಿಮಾನಕ್ಕೆ ಬಸ್ತಷ್ಟು ಬಲವನ್ನು ಕೊಡುವ ಮತ್ತು ಬಹಳ ನಾಗರಿಕವಾದಂಥ ಒಂದು ಡ್ರೆಸ್ ಅದು.